ಏಳು ದೇವಸ್ಥಾನದಲ್ಲಿ ಆಡಿಟ್ಟಲ್ಲ, ಅರ್ಚಕರೇ ನೋಡ್ಕೊಳ್ಳೋದು. ದೊಡ್ಡ ದೊಡ್ಡ ದೇವಸ್ಥಾನದಲ್ಲೆಲ್ಲ ಯಾರು ಇದು ಮಾಡೋದಿಲ್ಲ. ಅದಕ್ಕೆ ಟೆಂಡರ್ ಅವರು ಅಂತ ಇಂಥವ್ರ ಹತ್ರ ಇದು ಮಾಡ್ತಾರೆ. ಏನಪ್ಪ ಕೇಳಿ, ಯಾವ ದೇವಸ್ಥಾನದಲ್ಲ ನಾವು ಕಟ್ಟೆ ಕಾಸು ಅದು ಬರುತ್ತೆ ಅಂತ ಅವ್ರು ಯಾರು ಇಸ್ಕೊಳ್ಳಲ್ಲ, ಇವುಗಳ ಹತ್ರ ಕೊಡ್ತಾರೆ. ಹೇಳಿ ಇವಾಗ ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನಿಲ್ದು ಸುಮ್ಮನೆ ಯಾವ್ದು ಇಲ್ದೇನೆ ಅದು ಎಷ್ಟು ದುಡ್ಡು ಬರುತ್ತೆ ಇವಾಗ ಕೃಷ್ಣಪ್ಪ. ಅಯ್ಯೋ, 5 ವರ್ಷದಿಂದ ಅಯ್ಯಪ್ಪ ಅಲ್ಲೇ ಅವನಪ್ಪ, ಚೆನ್ನಾಗಿ ಮಾಡ್ಕೊಂಡಿದ್ದ.
ಕಾರ್ಯನಿರ್ವಹಣಾ
ಎಲ್ಲೂ ಬೇಡ ಅಂತಾನೆ ಅಯ್ಯಪ್ಪ, ಎಲ್ಲಿ ಹೋದ್ರೆ ಅಲ್ಲಿ ಹೋಗಿ ಆಮೇಲೆ ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಂಡ್ ಬರ್ತಾನೆ.
ನಿರ್ವಹಣಾ ದ್ವಾರ.
ಎಲ್ಲ ಒಳ್ಳೊಳ್ಳೆ ಇನ್ಕಮ್ ಇರೋ ಕಡೆ ಸರ್ವಿಸ್ ಮಾಡ್ತಾರಪ್ಪ. ನಾವು ನೋಡಿ ಕೈಯಿಂದ ಕೊಟ್ಕೊಂಡು ಕೂತ್ಕೊಳ್ಳೋದು.
ಈ ಆಡಿಯೋವನ್ನು ನೋಡಿದ್ರ ಬಂಧುಗಳೇ, ಘಾಟಿ ಸುಬ್ರಹ್ಮಣ್ಯದಲ್ಲಿ ಕೃಷ್ಣಪ್ಪನವರು ಸುಮ್ಮನೆ ಕೂತಿದ್ರು ಲಕ್ಷಾಂತರ ರೂಪಾಯಿ ಬರುತ್ತೆ ಅಂತ ಮಂಜುಳಾ ಅವರು ಹೇಳಿದ್ದಾರೆ. ಲಕ್ಷಾಂತರ ರೂಪಾಯಿ ಬರುತ್ತೆ ಅಂದ್ರೆ ಎಷ್ಟು ಅಮೌಂಟ್ ಬರುತ್ತೆ, ಮತ್ತೆ ಎಷ್ಟು ಅಮೌಂಟ್ ಬರುತ್ತೆ, ಬರುವಂತ ಅಮೌಂಟ್ ಇಷ್ಟೇ ಬರುತ್ತೆ ಅಂತ ಮಂಜುಳಾ ಅವ್ರ ಕೈಗೆ ಸಿಕ್ಕಾಕೊಳ್ಳೋ ತರ ಯಾಕೆಯ ಮಾಡ್ಕೊಂಡೆ ನೀನು? 5 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಿದ್ದಾರೆ ಕೃಷ್ಣಪ್ಪನವರು, ಅದನ್ನು ಬಿಟ್ಟು ಹೋಗೋದಕ್ಕೆ ಅವ್ರಿಗೆ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟಕ್ಕೆ ನಿಲ್ಲಿಲ್ಲ, ಕೃಷ್ಣಪ್ಪ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದಾರೆ ಅಂತ ಅಂತಾರೆ. ಸಿಕ್ಕಾಪಟ್ಟೆ ಅಂದ್ರೆ ಎಷ್ಟು? ಮಂಜುಳಾ ಅವ್ರಿಗೆ ಸಿಕ್ಕಿ ಬೀಳುವಷ್ಟು ಮಾಡ್ಕೊಂಡಿದ್ದೀರೋ ಅಥವಾ ಆ ಸಿಕ್ಕಾಪಟ್ಟೆ ಅಂತ ಅನ್ನೋದರ ವ್ಯಾಖ್ಯಾನವನ್ನ ಕೃಷ್ಣಪ್ಪನವರೇ ತಿಳಿಸ್ಬೇಕು. ಇವರೆಲ್ಲ ಅನುಕಂಪದ ಆಧಾರದ ಮೇಲೆ ಬಂದಿದ್ದಾರೆ ಅನ್ನೋದು ಒಂದಾದ್ರೆ ಸರಿ ಆಯ್ತು, ಅದನ್ನು ಯೋಚನೆ ಮಾಡೋಣ. ಆದ್ರೆ ಭ್ರಷ್ಟಾಚಾರದ ಜೊತೆ ಜೊತೆಯಲ್ಲೇ ಕೆಲಸ ಮಾಡಿಕೊಂಡು ಇಲಾಖೆಗೆ ಏನ್ರಿ ಇವರಿಂದ ಸೇವೆ ಆಗುತ್ತೆ? ಇವತ್ತು ಬನಶಂಕರಿ ದೇವಾಲಯದಲ್ಲಿ ಪುರ್ಸೊತ್ತಿಲ್ದಂಗೆ ಪ್ರಾಜೆಕ್ಟ್ಗಳು ಮಾಡ್ತಾವ್ರೆ ಅಂದ್ರೆ ಘಾಟಿನಲ್ಲಿ ಮಾಡ್ದಂಗೆ ಇಲ್ಲೂ ಮಾಡೋಣ ಅಂತ ಯೋಚನೆ ಮಾಡಿದ್ದೀರೇನೋ? ಈ ಎಲ್ಲಾ ಪ್ರಾಜೆಕ್ಟ್ಗಳಲ್ಲೂ ಆಯುಕ್ತರಿಗೆ ಸಚಿವರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಹೋಗ್ತದೆ ಅಂತ ಅನ್ನೋದು ಕೃಷ್ಣಪ್ಪನವರೇ ತಿಳಿಸ್ಬೇಕು. ಯಾಕೆಂದ್ರೆ ಇಷ್ಟೆಲ್ಲ ಪ್ರಾಜೆಕ್ಟ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಯಾರು ಮಾಡದೇ ಇರೋಷ್ಟು, ಅವಶ್ಯಕತೆ ಇಲ್ಲದೆ ಇರೋಷ್ಟು ಹುಡುಕಿ ಹುಡುಕಿ ಮಾಡ್ತಿದ್ದೀರಾ ಅಂತ ಅಂದ್ರೆ ಬಹಳ ಯೋಚನೆ ಮಾಡಬೇಕಾದ ವಿಷಯ ಇದು. ಇದಕ್ಕೆ ಆಯುಕ್ತರು ಸಚಿವರೇ ನನಗೆ ಉತ್ತರ ಕೊಡಬೇಕು.